ಫ್ರೆಂಡ್ಸ್, ಹಾವೇರಿ ಮಾರ್ಕೆಟಿಗೆ ಬಂದು ನೋಡ್ರಿ ಅದು.
ಎಲ್ಲ ನನ್ನ ಕೊಡ್ತೇನೆ ಎಲ್ಲ ಮತ್ತೆ ಇದಾಕತ್ ನೋಡ ನಿಮ್ಗೆ.
ಹಾಂ, ಏನ
ಹತ್ತುವರೆ ನಾವು ಬೈದದ್ದೆಲ್ಲ ವಿಡಿಯೋ ಮಾಡಿ ನಿಮ್ದು I D ಇದು ಮಾಡ್ತಾರಲ್ಲ ಅಂದೆ.
ಏನ ನೀನಿ ನೀನಿ ಬೈದಿದ್ದು ನಾನು ಯಾಕೆ ಮಾಡ್ಲೋ? ನೀ ಗಿಲ್ಲ ಅಲ್ಲೋ, ನೀ ಕುತ್ಕೊಂಡು ಗಿಲ್ಲ ಮಾಡಿ ನಿಂದು ಹಿಡಿದ್ರೆ ನನಗೇನೈತೆ ಲಾಭ?
ಕಟ್ ಮಾಡ್ತೆ ಕಟ್ ಮಾಡ್ದೆ ಅಂದ್ರೆ ಕಚ್ಚನ. ನನಗೇನು ಲಾಭ ಇಲ್ಲ, ನನಗೆ ಲಾಭ ಇಲ್ಲ, ನನಗೆ ಲಾಭ ಇಲ್ಲ.
ಮತ್ತೆ ಮತ್ತೆ ನಾನು ಕುರಿದು ಹಿಡಿದೀನಿ.
ಹೋಗಿದ್ನು ಇಪ್ಪತ್ತೈದು ಏಳುವರೆ ಕೊಡು. ಇಲ್ಲ ಇವು ಆಡು ವಿಡಿಯೋ ಮಾಡ.
ಏ ಬರ್ರಿ ಮಾಲಕ್ರ.
ಹಂಗೆ ಹಂಗೆ ನಿಂತ್ಕೊಳ್ರಿ, ಹಂಗೆ ಹಂಗೆ ನಿಂತ್ಕೊಳ್ರಿ, ಹಂಗೆ ನಿಂತ್ಕೊಳ್ರಿ, ನಿಂತ್ಕೊಳ್ರಿ. ಎಷ್ಟು ರೀ ಜೋಡಿ ಇದೆ?
ಜೋಡಿ ಒಂದು ಲಕ್ಷದ ಐದು ಸಾವಿರ ಹೇಳ್ತಾವ ಸರ.
ಹೌದ್ರಿ,
ಎಂಬತ್ತರ ಮೇಲೆ ವ್ಯಾಪಾರ, ಒಳಗಿಲ್ಲ.
ಓ ಎಂಬತ್ತು ಮೇಲೆ ಮೇಲೆ ಕಡಿಮೆ ಇಲ್ಲ.
ಒಟ್ಟು ಎಂಬತ್ತು ಸಾವಿರದ ಮೇಲೆ ಕಡಿಮೆ ಇಲ್ಲ.
ಎಪ್ಪತ್ತೊಂಬತ್ತು ಸಾವಿರ ಒಂಬೈನೂರು ಇಲ್ಲ.
ಎಲ್ರು ನಡೆಯಲ್ಲ ಮೇಲೆ ವ್ಯಾಪಾರ.
ಓಕೆ, ಮೇಲೆ. ಓಕೆ, ಮೇಲೆ ವ್ಯಾಪಾರ ನೋಡ್ರಿ, ಎಂಬತ್ತು ಸಾವಿರ ಮೇಲೆ
ಎಪ್ಪತ್ತೆಂಟು ಸಾವಿರಕ್ಕೆ ಕೇಳ್ಯಾರಿ, ಕೊಟ್ಟಲ್ಲ.
ಕೊಟ್ಟಿಲ್ಲ. ಅವ್ರು ಪ್ಲೀಸ್ ಅಂದ್ರೆ ಇಲ್ಲ, ಪ್ಲೀಸ್ ಅಂದ್ರೆ ಇಲ್ಲ ಅವರು.
ಹಾ, ಫೀಸ್ ಐತಿ ಸರ್ ಅದಕ್ಕೆ.
ಅಲ್ಲ, ಅವ್ರು ಪ್ಲೀಸ್ ಅಂದರೆ ಕಡಿಮೆ ಮಾಡ್ಕೊಡ್ಬೇಕಲ್ಲ, ಅಂದಿಲ್ಲ.
ಪ್ಲೀಸ್ ಅಂದಿಲ್ಲ.
ನಾವೇನ ಪ್ಲೀಸ್ ಅಂತ ಹೇಳೋ ಕಡಿಮೆ ಮಾಡ್ಕೊಡ್ತೀರಾ?
ಹೋಗಿ ಅಣ್ಣ. ನಿಮಗೆ ಯಾರು ಕೊಡಲ್ಲ. ಇಲ್ಲ ಅಣ್ಣ, ರೆಡಿ ಕೊಡ.
ತಡ್ರಿ, ಇಲ್ಲಿ ಕೇಳಾದ ತಡ್ರಿ. ಎರಡು ಮರಿ ಚೆನ್ನಾಗಿದೆ ನೋಡ್ರಿ, ಎರಡು ಮರಿ ಸಾಲಿಡ್ ಅದಾವ. ಏಯ್ಟಿ ತೌಸಂಡ್ ಫೈನಲ್ ಬರ್ತಾರೆ ಜೋಡಿಗ.
ಕೈ ಹಾಕ ಕೈ ಹಾಕಿ ತೋರ್ಸ.
ಏ ಇದಾವ ಬಿಡ ಮರಿ.
ಏ ಒಯ್ತೀವಲ್ಲಿಪ್ಪ ನೀನು. ಅಣ್ಣ ಅಂದಲ್ಲ.
ಆರು ಹಿಡಿ ತೊಗೊಂಡೋಗಿ ನಾನು ಮಾರೋದು ಮತ್ತೆ ಆಯ್ತು. ಮತ್ತೆ
ನೀನ್ ಹೆಂಗ್ ಹೋಯ್ತಿ ಕೇಳ. ಇಲ್ಲೇ ಐತ್ ನೋಡಿ ಬೆಂಗಳೂರು ಕೇಳಿದ್ರು.
ಯಾರ ಬೆಂಗಳೂರವ್ರು ಅಲ್ಲ ಅವ್ರ, ಹಳೆ ಬಾತಿಯವ್ರವ್ರು.
ಹಳೆ ಬಾತಿ.
ಹ್ಞೂ, ಯಾರು ಇವ್ರು? ಬೆಂಗಳೂರವ್ರು ಇವ್ರು.
ಈ ಹುಡುಗ ಕೇಳ್ದ ಅಲ್ಲಿ ಎರಡು ಆಗಲೇ ಬೆಂಗಳೂರು ಹುಡುಗರು ಬಂತ ಎರಡು.
ಅವ್ರು ಬಂದ್ರೆ ನನಗೆ ಫೋನ್ ಮಾಡ್ತಾರೆ.
ನಾನು ನೀನು ಒಂದ್ ಮರಿ ಕೊಟ್ಟು ಕೊಟ್ಟು ಬಂದಿದ್ವಲ್ಲ ಅಣ್ಣ ಅಲ್ಲಿ ಬರೋಣ.
ಹಾಂ ಹಾಂ
ಅಲ್ಲಿ ಮಟ್ಟ ಹೋಗಿ ಹಾಕಿ ಬಂದಿದ್ವಲ್ಲ, ಅವ್ರು ಬಂದಾರ.
ಹೌದ್ರಿ. ಹಾಂ, ಅವ್ರು ಅವ್ರು ಬಂದಾರ, ನನಗೂ ಫೋನ್ ಮಾಡಿದ್ರು.
ಎಂಟಲ್ ಬೇಕಂದ ಮನೆಗೆ ಐತಪ್ಪ ಬಂದು ಒಯ್ಯ ಅಂದೆ.
ಎಂಟಲ್ಲ
ಎಂಟಲ್ಲ.
ಎಂಟಲ್ಲ ಎಂಟಲ್ಲ ಹೋತ್ ಮರಿ ತಂದಾರ ನೋಡಿ, ಚೆನ್ನಾಗೈತೆ. ಎಂಥವು ಹೋತ್ ಮರಿ ಬಾಂಬೆ ಸೈಡ್ ನಾನು ಹೋಗಿದ್ದೆಲ್ಲ ಪುಣೆ ಒಳಗೆ. ಈಗ ಬಾಂಬೆ ಹೋಗೋದೈತೆ ತಡ್ರಿ, ಬಾಂಬೆ ಒಳಗೆ ಕರೆಯತ್ತಾರ ಫಾರ್ಮ್ಸ್ ಅವ್ರು. ಈ ದೊಡ್ಡ ಅವು ಹೋತ್ ಮರಿ ಇರ್ತಾವ ನೋಡ್ರಿ ಹೈಟ್. ಇದೆ ಎಷ್ಟ್ರಿ?
ಇದೆಷ್ಟ? ಮೂವತ್ತಾರು ಸಾವಿರ ರೂಪಾಯಿ. ಲೀಲಿ ಲೀಲಿ ಏನ ದೀಪ? ಹಾಂ, ಏನು ದೀಪ ಭಾಳ ಸಾವಿರ ಮಂದಿ. ಎಷ್ಟದ? ಇಪ್ಪತ್ತೆರಡು, ಇಪ್ಪತ್ತಾರು, ಇಪ್ಪತ್ತಾರು ಸಾವಿರ ರೂಪಾಯಿ ಮರಿ ಗುರಿ. ಇದನ್ನು ಚೆನ್ನಾಗಿದೆ. ಇದನ್ನು ನಿಮ್ದೇ ರೀ?
ಏ ಇಲ್ಲಪ್ಪ, ಅದು ಅಲ್ಲೇ ದೀಪಕ್ ನಿವಾಸ್ ಉದ್ದ,
ಯಾರ?
ದೀಪಕ್ ದೀಪಕ್ ನಿವಾಸ್ ಉದ್ದ ಅಂತ ಹೇಳ್ರಿ ಅವ್ರು.
ದೀಪಕ್ ನಿಂದ? ಇದು ಎಷ್ಟು? ಎರಡಲ್ಲ. ಏನು ರೇಟು? ರೇಟ್? ಹಾಂ, ಮೂವತ್ತೆರಡು ರೀ, ಮೂವತ್ತೆರಡು ರೀ. ಹೌದು,
ಹತ್ತರ ದೀಪ ಹೋದ್ರ
ಮೂವತ್ತೆರಡು ರೀ.
ಇಪ್ಪತ್ತೇಳು ಇಪ್ಪತ್ತೆಂಟು ಅಣ್ಣ ಅವ.
ಇದು
ಗಿರಿಯಾಗ ಹುಡ್ಕ್ಯಾರ ನಮ್ಮ ಬರ್ಬೇಕು ಇಪ್ಪತ್ಮೂರಾಗ ಹೇಳ್ಬಿಡವ.
ಹಾಂ, ಇದು ಒಂದು ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ.
ಹಂಗಾರೆ ಐತಿ ಸಣ್ಣ ಮರಿ ಹದಿನಾರು ಸಾವಿರ ಕೇಳಿ ಎರಡು ಮರಿ.
ಹಲೋ ಗಣಪರಿ, ಎಷ್ಟು ರೀ ಜೋಡಿ? ಅರವತ್ತೊಂದು ಸಾವಿರ ರೂಪಾಯಿ ಜೋಡಿ. ಎಷ್ಟು ಮಾರೀರಿ ಇವತ್ತು? ಆರು ಕೊಟ್ಟಿರಿ. ಅರೆ ಆರಾಮಿಲ್ರಿ?
ಅಣ್ಣ, ಮರಿ ಕುರಿ ನೋಡುದು,
ನಡೆಯಲ್ರಿ?
ಮರಿ ಕುರಿ ಇಲ್ಲಿ ನೋಡೋಣ.
ಏ ಹೌದು ತಗೊಳ್ರಿ, ಹೌದು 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 ಹೌದು, ನಡೆಯಲ್ಲ ಅದು.
ಎರಡಲ್ಲ ಇಲ್ಲ ನೋಡ.
ಇದು ಎಷ್ಟು? ಇದು ಎಷ್ಟು ರೀ?
ಎರಡಲ್ಲ ಅಣ್ಣ, ಎರಡಲ್ಲ.
ಹಾಂ, ಎರಡಲ್ಲ ರೇಟ್?
ರೇಟು ನಲ್ವತ್ತೊಂದು.
ನಲ್ವತ್ತೊಂದು ಸಾವಿರ ರೂಪಾಯಿ. ನೀಲ ಹಣ್ಣು ನೀಲ. ಯಾರ್ದು ಅಣ್ಣ ಇದು ಮರಿ? ಅಲ್ಲಿ ಇಲ್ಲಿ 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 ಬಿರಣ ಅದ. ಬಿರಣ ಎಷ್ಟು ರೀ ಇದು?
ಬರೀ ಮೂವತ್ತೆಂಟು ಸಾವಿರ.
ಮೂವತ್ತೆಂಟು ಸಾವಿರ. ನಾಲ್ಕಲ್ಲ ನಾಲ್ಕಲ್ಲ ನೋಡ್ರಿ ಹೆಂಗಂದಾರ ಇವ್ರೇನು. ಏನು ಸ್ಟೈಲ್ ಹೋಗೋದಂದಾರ. ಹಂಗೆ ಕೂತ್ಕೊಳ್ರಿ ಅಣ್ಣ ನೋಡೋಣ ನೀವು, ಹಂಗೆ ಕೂತ್ಕೊಳ್ರಿ ನೋಡೋಣ. ಹೊಟ್ಟಿ ಟಚ್ ಆಗಿದಾರ ಅಂದ್ರೆ. ಹ್ಞೂ, ಇಲ್ಲಿ ನೋಡಿ, ಇಲ್ಲಿ ಬಂದ್ರೆ ಈ ಟೈಪ್ ಮಳಿ ಗಿಳಿ ನೋಡಿ ಬರ್ಬೇಕು ನೀವು. ಭಾರಿ ಹೊಡ್ತಾ ಬೀಳ್ತಾವ ಇವು. ಹಂಗೆ ಸ್ಟಾರ್ಟಿಂಗ್ ನಾ ಬರ್ತಿದ್ದಲ್ಲ, ಹೊಡ್ತಾ ಬಿದ್ರೆ ಹಂಗೆ ಕಿತ್ಕೊಂಡು ಹೋಗ್ಬಿಡೋದು, ಹಂಗೆ ರಕ್ತ ಬಂದ್ಬಿಡೋದು ಹಂಗೆ. ಹಾಂ, ಇದೇನು ಹೊಸ ಸ್ಟೈಲ್ ಭಾರಿ ಐತಲ್ರಿ ಇದು. ಸಣ್ಣ ಮಕ್ಳಿಗೆ ಹಾಕ್ತಿದ್ರು ಮೊದಲೇ ಅಂತದು, ಈಗ ಅದೇ ಸ್ಟೈಲ್ ಆಗೈತಿ.
ಬರ.
ಹಾಂ ಅಣ್ಣ, ನಿಮ್ದಣ್ಣ ಅದ? ಅದ ಎಷ್ಟಣ್ಣ ಅದ?
ಹಾಂ, ನಂದದ. ಕೇಳಣ್ಣ.
ಎಷ್ಟದ?
ಅಣ್ಣ, ನಲ್ವತ್ತು ಬಂದ್ರೆ ಕೊಟ್ಟ ಬಿಡ್ತಾನೆ ನೋಡ.
ನಲ್ವತ್ತು.
ನಲ್ವತ್ತೈದು, ನಲ್ವತ್ತು.
ಅದಣ್ಣ ಕರೀದು?
ಅದೇ ಆ ಕಡೆ ನಂದಲ್ಲ ಅಣ್ಣ.
ಅದು ಕರೀದು ಅದನ್ನು ಚೆನ್ನಾಗಿದೆ. ಇದು ಬೆಳೆದು
ಬೆಳೆದ್ ನೋಡಿ, ಮೂವತ್ತರ ಮ್ಯಾಗ ಆಗತ್ತೆ ನೋಡಿ.
ಮೂವತ್ತು ಮೇಲೆ. ಓಕೆ,
ಮೂವತ್ತರ ಮ್ಯಾಗ ಒಂದು ರೂಪಾಯಿ ಕೊಟ್ಟು ಯಾಕಂದ್ರೆ ಮತ್ತೆ ಸಾವಿರ ಗಂಟ್ಲೆ ಬೇಡ ನಂಗೆ.
ಒಂದು ಮೂವತ್ತು ಮೇಲೆ ಒಂದು. ಹೌದು, ಮೂವತ್ತು ಮೇಲೆ ಅಂದ್ರೆ ಒಂದು ರೂಪಾಯಿ ಕೊಟ್ಟರು ಕೊಳ್ಳೇಬೇಕು ಅದು.
ಆಟ ಮತ್ತೆ ಅಪ್ಪ ಬಾಯ ಮ್ಯಾಲೆ ಹೋಗ್ಬೇಕಣ್ಣ.
ಎಷ್ಟು ತಂದಿದ್ರಣ್ಣ ಇವತ್ತು?
ಇವತ್ತೊಂದು ಹದಿನಾಲ್ಕು ತಂದಿವಣ್ಣ, ಒಂದು ಎಂಟು ಕೊಟ್ಟ
ಹ್ಞೂ, ಎಂಟು ಕೊಟ್ಟಿರಿ.
ಇವನು ಮಾಡ್ತೀವಣ್ಣ. ಇವನು ಎಣ್ಣೆ ಬೇಕಣ್ಣ, ಯಾವ್ದಾದ್ರೂ ಇರ್ತೈತಣ್ಣ.
ಮಾರುತಿ ಸುಜುಕಿ. ಏಯ್ ಏನ್ ಮಾರುತಿ, ಎಷ್ಟು ತಂದಿದ್ದೆ?
ಈಗ ಗೊತ್ತೈತಿ ನಮ್ಮ ಸೌಕರ್ಯ ಯಾವ್ದಿಲ್ರಿ. ಜನ ಎಂಟು ತಾನೆ ಎರಡು ಕೊಟ್ಟ ಇನ್ನು ಆರು ಅದಾವು. ಭಾಳ ಡಲ್ ಐತಿ ಮಾರ್ಕೆಟ್.
ಹೌದು, ಮಾರ್ಕೆಟ್ ಎಲ್ಲ ಇದೆ.
ಹ್ಞೂ
ಹಾಂ,
ತಗೊಂಡ್ರಿ ಭಾರಿ ಪಾಡೈತೆ ನೋಡ.
ತಗೊಂಡೆ ಬಾರಿ ಪಣ್ಣಿ ಇವತ್ತಿ ಮಾರ್ಕೆಟ್ ಆದ್ರೆ.
ಆಯ್ತು ಬಿದ್ದೈತಿ.
ಇವತ್ತಿನ ಮಾರ್ಕೆಟಿಗೆ ಪಾಡ ಅನ್ನತ್ತಾರ
ಇಮ್ರಾನ್ ಬರ್ತಾನ ಒಂದ್ ಮರಿ
ನಿಮ್ಮವ್ರೆ.
ಅವನಿಗೆ ಕಲರ್ಫುಲ್ ಬೇಕು.
ಇದು ಚೆನ್ನಾಗಿದೆ, ಇದೇ ಆಡಿದ್ರ ಏ ಅಣ್ಣ, ದೊಡ್ಡ ದೊಡ್ಡ ಹಾಕೋದು ಇದೆ, ಇಂಥದ್ದು ಹಾಕ್ಬಿಟ್ರಲ್ಲ. ದೊಡ್ಡ ದೊಡ್ಡ ಹಾಕೋದು ಇಂಥವು ಹಾಕ್ಬಿಟ್ರ ಸಣ್ಣದು.
ಜೀರೋದ ಅದಕ್ಕೆ ಐತೈತಿ.
ಇದು ಎಷ್ಟಣ್ಣ? ಇಪ್ಪತ್ತೆರಡು ರೀ. ಕೊಂಬ್ ಕಿತ್ತಿದ್ದು ಚೆನ್ನಾಗಿದೆ ನೋಡ್ರಿ ಮರಿ.
ಮೇಸಾಕ್ ಭಾರಿ ಐತೆ ನೋಡ್ ಮರಿ.
ಏ ಮೇಸಕ್ಕೆ ಭಾರಿ ಚೆನ್ನಾಗಿದೆ. ಇಪ್ಪತ್ತೆರಡು ರೀ ಜಾಲ್ ಮರಿ ಚೆನ್ನಾಗೈತೆ,
ಅದು ನೋಡಿ ನಾ ಜೀರೋ ಅಲ್ಲ ಖರ್ಚಂಡ್
ಒಳ್ಳೆ ಫಿಟ್ ಐತೆ ಇದು, ಸಾಲಿಡ್ ಐತಿ. ಏನಣ್ಣ
ಅಲ್ಲಿಗೆ ಹೋಗಿದ್ನ ಎಸ್ ಮರಿ ಇದ್ದಿದ್ರಣ ಇಲ್ಲಿದ
ಇಪ್ಪತ್ತೆರಡು. ಮತ್ತೆ ಅಣ್ಣ ಎಷ್ಟು ತಂದಿದ್ರಿ ಇವತ್ತು?
ನಿನ್ನ ಒಯ್ದ್ರಣ ನಿನ್ನ ಅವತ್ತ ಎಂಟು ದುಣ ಒಂದ್ ಕೊಟ್ಟ.
ಏ ಎಷ್ಟು ತಂದಿದ್ರಿ ಇವತ್ತು? ಒಂದೇ ಬಿಟ್ಟಿರಿ, ಬರ್ತಡೆ ಆಗಿಲ್ಲ.
ಹಾಂ ಸೈಲೆಂಟ್ ಐತೆ ಪ್ಯಾಟ್. ಇದೊಂದು ಜೀರೋ ಐತೆ ನೋಡ ಅಲ್ಲಲ್ಲ ಖರ್ಚಂಡ್
ಸೈಲೆಂಟ್ ಐತೆ ಪೇಟೆ. ಎಷ್ಟು ಅದು?
ನಲವತ್ತೆರಡು ಹೇಳ್ತಾನೆ
ಮೂವತ್ತು ಮೈಲ್ ಬಂದ್ರೆ ಕೊಡ್ತೀರಂತ ನಿಮ್ಮ ತಮ್ಮರನ್ನ.
ಕೊಡೋದ ಫಿಕ್ಸ್.
ಹೌದು ಹೌದು
ವ್ಯಾಪಾರ ಹೇಳೋದಾಟ ಮತ್ತೆ ಬರ್ತಾರಲ್ಲ ಅಣ್ಣ ತಮ್ಮಂದ್ರೆ ನಲವತ್ತೆರಡು ಹೇಳಿದ್ರೆ ಹದಿನೈದರಿಂದ ದುಡಿತಾರೆ.
ಹೌದು.
ಇದೊಂದು ಐತಿ ನನ್ನ ನಾಲ್ಕಲ್ಲ.
ಕೆಂದ ಎಪ್ಸ್ರಿ.
ಇದು ಇವತ್ತು ನಿನ್ನ ಡಿ ಪಿ ಹಾಕೈತೆ ನೋಡಿ.
ಎಷ್ಟಣ್ಣ ಇದು?
ಮೂವತ್ತೆಂಟು
ಮೂವತ್ತೆಂಟು ಸಾವಿರ ರೂಪಾಯಿ. ಚೆನ್ನಾಗಿದೆ ನೋಡ್ರಿ ಇದು.
ನಾಲ್ಕಲ್ಲ ಐತೆ ಅಷ್ಟೇ.
ಹ್ಞೂ,
ಅದು ಸರ್ ಅಂದ್ರೆ ಗೊರಪಜ್ಜಿಂದ
ಮಕ್ಕಂದ್ರಲ್ಲ ಅವ್ರು.
ಬಹುಶಃ ಅವ್ನ ಕಲರ್ ತಂದ ನೀವು
ಹೌದು.
ಈ ನಿದ್ದೆ ಮಾಡತ್ತ ನೋಡಿ ಹಿಂತಿದ್ದಾನ ಅವ್ನು ವಿಡಿಯೋ ಮಾಡಿ
ಏನ್ರಿ ಏನ್ ಹೇಳದಾರ ನೋಡ್ರಿ ಅಲ್ಲಿ. ಓಸು ನಿಮ್ ಕಲರ್ ತಂದಿರ್ ಕುರಿ ಅಂತ ಹೇಳದಾರ.
ಮಕ್ಕಂದ ನೋಡು, ಮಕ್ಕಂದ
ಆ ಓಸು ನಿಮ್ ಕಲರ್ ತಂದಾರ ಕುರಿ ಅನ್ನ ಹೇಳದಾರ ನೋಡ್ರಿ ಅಲ್ಲಿ.
ಬಂಗಾರ ಕಲರ್
ಬಂಗಾರ ಕಲರ್ ಎಲ್ಲ ಕರಿ ಕುರಿ ತಂದಾರ ಅಲ್ರಿ.
ಏನ ಅದನ್ನ ಡಿ ಪಿ ಇಡು ಹಿಂಗೆ ಇಟ್ಟಿದ್ದು ಅವ್ನ ಕೈ ಇಟ್ಟಿದ್ದು ಫೋಟೋ ಸ್ಕ್ರೀನ್ ಶಾಟ್ ಮಾಡಿ.
ಏನ್ ಹೇಳದಾರ ನೋಡ್ರಿ ಅಲ್ಲಿ.
बोलूंगा डेली दो हज़ार जीतेगा तो वीडियो में बोलूँगा डेली दो हज़ार रुपये जीते ना तो.
ಒಂದು ಬಾಣ ಕೊಂಡ್ರದ್ದು ಕೊಡು.
ಏನು ರೇಟ್ ತೊಗೊಂಡ್ರಿ ನೀವು?
ಇವು ಒಂಬತ್ತು ಸಾವಿರ ಆಗ ನೋಡ್ರಿ ಇವು.
ಒಂಬತ್ತು ಸಾವಿರ ರೂಪಾಯಿ ಅಲ್ವಾ?
ಎರಡು ಮರಿಗೆ ಹದಿನೆಂಟು ಸಾವಿರ ಕೊಟ್ಟಾರ.
ಒಂಬತ್ತು ಸಾವಿರ ಅಂತ ತೊಗೊಂಡ ನೋಡ್ರಿ. ಫ್ರೆಂಡ್ಸ್, ಈ ವಿಡಿಯೋ ಯಾರ ಫಾರ್ಮ್ಸ್ ನೋಡೋದಿರ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಬರೈತಲ್ಲ, ಆ ನಂಬರಿಗೆ ನಿಮ್ಮ ಎಳಗ ಕುರಿ ಇದ್ರೆ ಹಾಕ್ರಿ. ಲೈವ್ ವೇಟ್ ಒಂದು ಎಷ್ಟಾರ ಇರಲಿ, ಲಾಟ್ ಇದ್ರೆ ಲಾಟ್ ಹಾಕ್ರಿ ಇಪ್ಪತ್ತು ಮೂವತ್ತಿಂದ. ಆಮೇಲೆ ನೂರು ನೂರು ಕೆ ಜಿ ಮರಿ ಇದ್ರೆ ವೈಟ್ ಆಗಲಿ ಕರಿವಾಗಲಿ ಯಾರ ಕಡೆ ಇದ್ದರೆ ಈ ನಂಬರಿಗೆ ವಾಟ್ಸಪ್ ಸ್ಕ್ರೀನ್ ಮೇಲೆ ಬರುತ್ತಲ್ಲ, ವಾಟ್ಸಪ್ ಅಷ್ಟೇ ಮಾಡಿ, ಕಾಲ್ ಮಾಡೋಕೋಬೇಡ್ರಿ, ವಾಟ್ಸಪ್ ಅಷ್ಟೇ ಹಾಕ್ರಿ. ಎಳಗ ಮರಿ ಇದ್ರೆ ಹಾಕ್ರಿ, ನಮ್ಮ ಸೈಡ್ ಆಗಲಿ ಬಾಗಲಕೋಟೆ ಸೈಡ್ ಆಗಲಿ ಯಾರ ಫಾರ್ಮ್ಸರ್ ಇದ್ರೆ ಹಾಕ್ರಿ, ಮಾತಾಡೋಣಂತೆ. ಲಾಟ್ ಬೇಕಾ ಹಂಗಾಗಿ. ಮುಬಾರಕ್ ಬೇಕೇ ಬಾತಾವು. ಜಾಲ ಎಷ್ಟದ? ಹನ್ನೊಂದುವರೆ. ಏಯ್ ಕಡಿಗೆ ಒಳ ಹಿಡ್ಗಳ, ಕಡಿಗೆ ಕಡಿಗೆ.
ಕೇಳ್ರಿ.
ಏನು ರೇಟ್ ಇದಾವೆ?
ಇವೆಲ್ಲ ಎಂಟೂವರೆ ಒಂಬತ್ತುವರೆ.
ಆರಾಮಿದಿ?